ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ತುಂಬ ಜನ ನಮ್ಮ ವಿಡಿಯೋಸ್ ನೋಡಿ, ಮ್ಯಾಮ್ ಎಲ್ಲಿದ್ದೀರಾ, ಎಲ್ಲಿದ್ದೀರಾ ನೀವು, ನಾವು ಕ್ಲಾಸಿಗೆ ಸೇರ್ಕೋಬೇಕು ಅಂತ ಕೆಲವರು ಫೋನ್ ಮಾಡ್ತಾ ಇದ್ದಾರೆ, ಕೆಲವರು ಮೆಸೇಜ್ ಮಾತ್ರ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಕೆಲವರು ಏನು ಮಾಡ್ತಾ ಇದ್ದಾರೆ, ಮ್ಯಾಮ್ ನೀವು ಬೆಂಗಳೂರಲ್ಲಿ ಇದ್ದೀರಾ, ಹೌದು, ನಾವು ಬೇರೆ ಕಡೆ ಇದ್ದೀವಿ, ರಾಯಚೂರಾಗಲಿ, ಅದು ಮೈಸೂರು, ತುಂಬ ಕಡೆಯಿಂದ ಫೋನ್ಗಳು ಬರ್ತಾನೆ ಇದೆ. ಮ್ಯಾಮ್ ನಮಗೆ ನಿಮ್ಮ ಕ್ಲಾಸಿಗೆ ಜಾಯಿನ್ ಆಗಕ್ಕೆ ಇಷ್ಟ, ಆದರೆ ನಮಗೆಲ್ಲ ಅಷ್ಟು ದೂರ ಬಂದು ಕಲಿಯೋಕ್ಕಾಗಲ್ವಲ್ಲ, ಹೇಗೆ ಮ್ಯಾಮ್ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಅಂತ ನಮ್ಮದು ಆನ್ಲೈನ್ ಕ್ಲಾಸ್ ಕೂಡ ಉಂಟು, ಮತ್ತು ವಾಟ್ಸಪ್ ಆನ್ಲೈನ್ ಕ್ಲಾಸ್ ಕೂಡ ಇದೆ. ಎರಡೂ ರೀತಿ ಇದೆ. ಯಾವ್ಯಾವ ರೀತಿ ಇರುತ್ತಪ್ಪ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಫಸ್ಟ್ ನಮ್ಮ ಕ್ಲಾಸ್ ಎಲ್ಲಿದೆ ಅಂತ ಹೇಳ್ತೀನಿ, ಓಕೆನಾ? ಫಸ್ಟು ನಾನು ನಿಮಗೆ 2 ಇಯರ್ಸಿಂದಲೂ ನಾನು ನಿಮ್ಗೆ ಹೇಳ್ತಾ ಹೇಳ್ತಾ ಬರ್ತಾ ಇದ್ದೀನಿ. ಚಿಕ್ಕಬಿದ್ರಕಲ್ಲಲ್ಲಿದೆ. ಚಿಕ್ಕಬಿದ್ರಕಲ್ ಅಂದರೆ ಬೆಂಗಳೂರು ಹತ್ರ ಜಿಂದಾಲ್ ಪಕ್ಕ ಇರೋದು. ಮತ್ತು ಐಕ್ಯ, ಕೆಲವರು ಬೆಂಗಳೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ ಇದು ಜಿಂದಾಲ್ ಅಂದರೆ ಜಿಂದಾಲ್ ಎಲ್ಲಿದೆ ಮತ್ತು ಐಕ್ಯ ಎಲ್ಲಿದೆ ಅಂತೇಳಿ. ಅದ್ರ ಮಧ್ಯದಲ್ಲೇ ಚಿಕ್ಕ ಬಿದ್ರಕಲ್ ಅಂತೇಳಿ. 10 ವರ್ಷದ ಹಿಂದಿಂದ, 15 ವರ್ಷದಿಂದ ಚೊಕ್ಕಸಂದ್ರ ಅಂತೇಳಿ ಅಲ್ಲಿ ಕ್ಲಾಸ್ ಮಾಡ್ತಾ ಇದ್ದೆ. ಈಗ ಇಲ್ಲಿಗೆ ಶಿಫ್ಟ್ ಆಗಿ ಚಿಕ್ಕಬಿದ್ರಕಲ್ಗೆ 2 ಇಯರ್ಸ್ ಆಯಿತು. ಇದು ಮೈನ್ ಬಸ್ ಸ್ಟಾಪಲ್ಲೇ ಇದೆ, ತುಂಬ ದೂರನೂ ಕೂಡ ಇಲ್ಲ. ಆ ಚಿಕ್ಕಬಿದ್ರಕಲ್ ಬಸ್ ಸ್ಟಾಪ್ ಹತ್ರನೇ ಬಂದು ನಂಗೆ ಫೋನ್ ಮಾಡೋದಾದ್ರೂ ಓಕೆ, ಇಲ್ಲ ಲೊಕೇಶನ್ ಕಳಿಸ್ಕೊಡಿ ಅಂದರೆ ಲೊಕೇಶನ್ ಕೂಡ ಕಳಿಸ್ಕೊಡ್ತೀವಿ. ಆರಾಮಾಗಿ ನೀವು ಬಂದು ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಓಕೆ, ಇಲ್ಲಿರೋರಿಗೆ ಆಯಿತು. ಓಕೆ, ನೆಕ್ಸ್ಟ್ ದೂರ ಇರೋರಿಗೆ ಹೇಗಪ್ಪ ಮಾಡ್ತೀವಿ ಅಂತಂದರೆ ಆನ್ಲೈನ್ ಕ್ಲಾಸ್ ಇದೆ. ಲೈವಲ್ಲಿ ಅಂದರೆ 1 ಗಂಟೆಯಿಂದ 3 ಗಂಟೆ ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ. ಅಂದರೆ ಲೈವ್ ಅಂದರೆ ಇಲ್ಲೇ ಕುತ್ಕೊಂಡು ನಾವು ಕಂಪ್ಯೂಟರ್ ಮುಂದೆಲೇ ಕ್ಲಾಸ್ನ ತಗೊತಾ ಇರ್ತೀವಿ. ಅವ್ರು ನೀವು ಕೂಡ ಮೊಬೈಲ್ ಕಂಪ್ಯೂಟ್ರೇ ಬೇಕು, ಲ್ಯಾಪ್ಟಾಪೇ ಬೇಕು ಅಂತ ಏನಿಲ್ಲ. ಮೊಬೈಲ್ ಆನ್ ಮಾಡಿಕೊಂಡ್ರೆ ಸಾಕು, ನಾವಿಲ್ಲಿ ಲೈವಲ್ಲಿ ಹೇಳ್ಕೊಡ್ತೀವಿ. ಮೀಟ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಲೈವ್ ಕ್ಲಾಸ್ನ ತೊಗೊತಾ ಇರ್ತೀವಿ. ಇಲ್ಲಿ ತಪ್ಪು ಸರಿ ಕಟಿಂಗ್ ಮಾಡಿ ಇಲ್ಲಿ ತೋರಿಸ್ತಾ ಇರ್ತೀವಿ. ಮತ್ತು ಬೋರ್ಡ್ ಕೂಡ ಇರುತ್ತೆ, ಏನೇ ಇದ್ರೂ ಬೋರ್ಡಲ್ಲಿ ಬರೆದು ಕೂಡ ನಾವು ತೋರಿಸ್ತಾ ಇರ್ತೀವಿ, ಓಕೆನಾ? ಅದು ಯಾವುದೇ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಲೈವಲ್ಲಿ ತೋರಿಸ್ತೀವಿ. ನೀವು ಕೂಡ ಲೈವಲ್ಲೇ ಮಾಡಿ ತೋರಿಸ್ಬೇಕಾಗತ್ತೆ. ಮಾಡಿ ವಾಟ್ಸಪ್ ಮಾಡೋದಾಗಲಿ, ಇಲ್ಲ ಲೈವಲ್ಲಿ ಮ್ಯಾಮ್ ಇಲ್ಲೇ ಲೈವಲ್ಲೇ ನೋಡಿ ಅಂತಂದರೆ ಮೊಬೈಲ್ ನಮ್ಮ ಕಂಪ್ಯೂಟರ್ ಮೂಲಕ ಇಲ್ಲೇ ನೋಡ್ತಾ ಹೋಗ್ತೀವಿ. ಇದು ಲೈವ್ ಕ್ಲಾಸ್ ಆಗಿರುತ್ತೆ. ಇದು 1 ಗಂಟೆಯಿಂದ 3 ಗಂಟೆ ಇರುತ್ತೆ. ಸೇರ್ಕೊಳ್ಳೋರು ಸೇರ್ಕೋಬೋದು. ಓಕೆ ಮ್ಯಾಮ್, ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, 1 ಗಂಟೆಯಿಂದ 3 ಗಂಟೆ ನಮ್ಗೆ ಲೈವಿಗೆ ಬರೋಕ್ಕಾಗ್ತಿಲ್ಲ ಅನ್ನೋಕ್ಕೂ ಕೂಡ ಆಪ್ಷನ್ ಇದೆ. ಯಾವುದಪ್ಪ ಅಂದರೆ ವಾಟ್ಸಪ್ ಆನ್ಲೈನ್ ಕ್ಲಾಸ್. ಅಂದರೆ ನಾವು ಪ್ರತಿಯೊಂದನ್ನು ಬೇಸಿಕ್ಕಿಂದ ಕಂಡ್ರು, ಬರೀ ಒಂದು blouse cutting, dress cutting starting ನಿಮ್ಗೆ ಹಾಕಿದ್ರೆ ಏನೂ ಅರ್ಥ ಆಗಲ್ಲ. ನಿಮಗೆ ಅಂತಲ್ಲ, ಸ್ಟಾರ್ಟಿಂಗಿಂದ ಸ್ವಲ್ಪ ಗೊತ್ತಿರೋರು ಕೂಡ ಡೈರೆಕ್ಟಾಗಿ ಬ್ಲೌಸ್ ಹೇಳ್ಕೊಟ್ರೆ ಏನೂ ಅರ್ಥ ಆಗಲ್ಲ ಅವ್ರಿಗೆ. ಈಗ ಬೇಸಿಕ್ಕಿಂದ ಹೇಳ್ಕೊಟ್ರೇ ಬ್ಲೌಸ್ ಅರ್ಥ ಆಗೋದು. ಇಲ್ಲ ಅಂತಂದ್ರೆ ಒಂದೇ ಸಲ ಕುತ್ಕೊಂತಂದ್ರೆ ಅದು ಏನಪ್ಪ ಅಷ್ಟೊಂದು ಪಟ್ಟಿ ಪೀಸ್ ಆಗಲಿ, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ, ಡಾಟ್ ಮೆಜರ್ಮೆಂಟ್ ಅದೇ ಒಂದು ರಾಶಿ ಮೆಜರ್ಮೆಂಟ್ಗಳಿದೆ, ಯಾವ್ಯಾವ ನೆನ್ಪಿಟ್ಕೊಳ್ಳಿ ಅಂತ ಬರುತ್ತೆ. ಅದಕ್ಕೆ ಅದದ್ದೇ ಆದ ಪ್ರೊಸೀಜರ್ ಇದೆ. ಅವೆಲ್ಲ ಕಲ್ತ್ಕೊಂಡು ಬಂದಮೇಲೆ ಬ್ಲೌಸ್ ಹೇಳ್ಕೊಟ್ರೆ ಪಟ್ ಅಂತ ಈಸಿ ಆಗುತ್ತೆ. ಒಂದನೇ ಬ್ಲೌಸ್ ಎರಡನೇ ಬ್ಲೌಸ್ಗೆ ನೀವು ಆರಾಮಾಗಿ ನಿಮಗೆ ನೀವು ಬ್ಲೌಸ್ನ ಹೊಲ್ಕೊಂಡು ಹಾಕೋಬೋದು. ಅದೇ ರೀತಿ ನಮ್ಮ ಕ್ಲಾಸಲ್ಲಿ ಬೇಸಿಕ್ ಇಲ್ಲ, ಒಂದು ತಿಂಗಳಲ್ಲಿ ಕ್ಲಾಸಸ್ ಮಾಡ್ತಾ ಇರೋದು. ಶನಿವಾರ ಭಾನುವಾರ ರಜಾ ಇರುತ್ತೆ. ಪ್ರತಿದಿನನೂ ಒಂದೊಂದೇ ವಿಡಿಯೋನ ಹಾಕ್ತಾ ಬರ್ತೀವಿ. ಒಂದೇ ಸಲ ಮೇಡಮ್ ನಮ್ಗೆ ಗೊತ್ತಿದೆ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಕಿ ಅಂತಂದರೆ, ಕೆಲವ್ರಿಗೆ ಸ್ಟಿಚಿಂಗ್ ಬರುತ್ತೆ, ಗಾರ್ಮೆಂಟ್ಸ್ಗೆ ಹೋಗಿರ್ತಾರೆ, ಮ್ಯಾಮ್ ನಮ್ಮ ಸ್ಟಿಚಿಂಗ್ ಎಲ್ಲ ಬಂದ್ಬಿಡುತ್ತೆ, ಹೆಂಗೆ ಕೊಟ್ಟರು ಹೊಲಿತೀವಿ ನಾವು, ಆದರೆ ಕಟಿಂಗ್ ಬರಲ್ಲ ಮ್ಯಾಮ್, ಒಂದೇ ಒಂದು ವಿಡಿಯೋ ಬ್ಲೌಸ್ ಕಟಿಂಗ್ ನೋಡ್ಕೊಡಿ ಅಂತ ಹೇಳ್ಕೊಟ್ರೆ ಏನು ಅರ್ಥ ಆಗುತ್ತೆ ಅಂದರೆ, ಹೌದು ಬ್ಲೌಸ್ ಕಟಿಂಗ್ ವಿಡಿಯೋ ಕಳಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಅದರಲ್ಲಿ ಏನು ಹೇಳ್ಕೊಟ್ಟಿರ್ತೀವಿ ಅಷ್ಟು ಮಾತ್ರ ನೀವು ಮಾಡ್ತೀರಾ. ಈಗ ನಮ್ಗೆ ಅಡುಗೆ ಮಾಡಬೇಕಾದ್ರೆ ಏನೇನು ಐಟಮ್ ಬೇಕು ಅಂತ ನೀವು ಅನ್ಕೊಂತೀವಲ್ಲ, ಒಂದು ಸಾಂಬಾರು ಅಂದರೆ ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು, ಹುಣಸೆ ಅಷ್ಟು ಇದ್ರೆ ತಾನೇ ನಾವು ಸಾಂಬಾರು ಮಾಡೋಕ್ಕೆ ಸಾಧ್ಯ. ಒಂದು ಯಾವ್ದಾರ ಮಿಸ್ ಆಯಿತು ಅಂದರೆ ಯಾವುದು ಅದ್ರ ರುಚಿನೇ ಚೇಂಜ್ ಆಗುತ್ತಲ್ವ. ಅದೇ ರೀತಿ ಮೆಜರ್ಮೆಂಟ್ ವೈಸ್ ಎಲ್ಲ ತೊಗೊಳೋದ್ರಿಂದ ಹಿಡಿದು ಮಿಷನ್ ತುಳಿಯೋದು, ಉಕ್ಸು ಕಲಿ ಎಲ್ಲದೂ ಕೂಡ ನಾವು ಬೇಸಿಕ್ಕಿಂದ ವೀಡಿಯೋಸ್ನ ಒಂದು ದಿನ ಒಂದೊಂದು ಹಾಕ್ತಾ ಬರ್ತೀವಿ. ಅದನ್ನು ನೀವು ನೋಡಿ ನಮಗೆ ರಿಪ್ಲೈ ಮಾಡ್ತಾ ಇರಬೇಕಾಗತ್ತೆ, ವಾಟ್ಸಪ್ ಮಾಡಬೇಕಾಗತ್ತೆ. ಅದನ್ನ ನೋಡಿದ್ರೆ ಅದು ಸರಿ ಇದ್ದರೆ ಸರಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋ ಹಾಕ್ತೀವಿ, ಇಲ್ಲ ಅಂದರೆ ಅದು ಸರಿ ಇಲ್ಲ ಮತ್ತೆ ಅದನ್ನು ಮತ್ತೆ ಪ್ರಯತ್ನ ಪಡಿ ಮಾಡಿ ಅಂತ ಹೇಳ್ಬಿಟ್ಟು ವಾಯ್ಸ್ ಮೂಲಕನೇ ನಾನು ಹೇಳ್ತಾ ಬರ್ತೀವಿ. ಒಂದು ತಿಂಗಳಲ್ಲಿ ನೀವು ನನ್ನ ಲೈವ್ ಕ್ಲಾಸ್ ಆಗಲಿ, ಅಲ್ಲ ವಾಟ್ಸಪ್ ಕ್ಲಾಸ್ ಆಗಲಿ, ಒಂದು ತಿಂಗಳಲ್ಲಿ ನೀವು ಆರಾಮಾಗಿ ನಿಮಗೆ ನೀವು ಬ್ಲೌಸ್ ಹೊಲಿಯೋ ಥರ ಆರಾಮಾಗಿ ರೆಡಿ ಆಗ್ತೀರಾ. ಯಾರಾದರೂ ಸೇರ್ಕೋಬೇಕು ಅಂದರೆ ಖಂಡಿತ ಸೇರಿಕೊಂಡು ನಿಮಗೆ ನೀವು ಬ್ಲೌಸ್ ಹೊಲ್ಕೊಳ್ಳೋದು ಕಲ್ತ್ಕೊಳ್ಳಿ. ಆಮೇಲೆ ಬೇಕಾದರೆ ಡಿಸೈನ್ ಕ್ಲಾಸ್ ಹೋಗಿ ಬೇರೆಯವ್ರಿಗೆ ಹೊಲಿಯೋ ಥರ ಕೂಡ ಅದನ್ನು ನಾನು ರೆಡಿ ಮಾಡ್ತಾ ಇದ್ದೀವಿ, ವಿಡಿಯೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಡಿಸೈನ್ ಕ್ಲಾಸು ಮತ್ತು ನೀವು ಕೂಡ ಬೇರೆಯವ್ರ ಮೆಜರ್ಮೆಂಟ್ ತೊಗೊಳ್ಳೋದು ಹೇಗೆ, ಬೇರೆಯವ್ರಿಗೆ ಹೇಗೆ ಹೊಲಿಯೋದು ಕೂಡ ಅಂತಂದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ಬಂದೋಗುತ್ತೆ. ಇದು ಸದ್ಯದಲ್ಲಿ ಬೇಸಿಕ್ ಕ್ಲಾಸು. ಲೈವ್ ಕ್ಲಾಸಲ್ಲಿ ಇದೆ, ಮತ್ತು ಆನ್ಲೈನ್ ಕ್ಲಾಸಲ್ಲಿ ಡಿಸೈನ್ ಕ್ಲಾಸಸ್ ಇದೆ. ವಾಟ್ಸಪ್ ಆನ್ಲೈನ್ ಕ್ಲಾಸಲ್ಲಿ ಮಾತ್ರ ಇನ್ನೂ ಡಿಸೈನ್ ಕ್ಲಾಸ್ ಶುರು ಮಾಡಿಲ್ಲ, ಅದು ಕೂಡ ಮಾಡ್ತೀನಿ. ಅದರಲ್ಲಿ ಬರೀ ಡ್ರೆಸ್ ಕಟಿಂಗ್ದು ಮಾತ್ರ ಮಾಡ್ತಾ ಇದ್ದೀವಿ ಇವಾಗ. ಡ್ರೆಸ್ ಕಟಿಂಗ್ ಕೂಡ ಸಪ್ರೇಟ್ ವಾಟ್ಸಪ್ ಕ್ಲಾಸ್ ಇದೆ. ಲೈವ್ ಕ್ಲಾಸು ಮತ್ತು ಇಲ್ಲಿಗೆ ಬರೋರಿಗೆ, ಆಮೇಲೆ ಆನ್ಲೈನ್ ಕ್ಲಾಸ್ ಅವರು ಇಬ್ಬರಿಗೂ ಬೇಸಿಕ್ ಕ್ಲಾಸ್ ಇದೆ, ಡಿಸೈನ್ ಕ್ಲಾಸ್ ಇದೆ, ಆಮೇಲೆ ಫ್ಯಾಷನ್ ಡಿಸೈನ್ ಅಂದರೆ ಅದಕ್ಕೆ ಗೌನ್ಗಳಾಗಲಿ, ನೆಟ್ಟೆಡ್ ಬ್ಲೌಸ್ಗಳಾಗಲಿ, ಪ್ರತಿಯೊಂದು ಡಿಸೈನ್ ಕ್ಲಾಸ್ ಕೂಡ ಬರುತ್ತೆ. ಅದನ್ನು ನೀವು ಸೇರ್ಕೊಂಡು ಕೂಡ ಕಲ್ತ್ಕೋಬೋದು. ಇಲ್ಲಿಗೆ ಬರೋರಿಗೆ ಮತ್ತು ಆನ್ಲೈನಲ್ಲಿ ಲೈವಲ್ಲಿ ಕುತ್ಕೊಂಡು ಕಲಿಯೋರೆ ಯಾವ್ದು ಬೇಕಾದ್ರೂ ಡಿಸೈನ್ನ ಕಲ್ತ್ಕೋಬೋದು. ಆದರೆ ವಾಟ್ಸಪ್ ಆನ್ಲೈನ್ ಕ್ಲಾಸಲ್ಲಿ ಸದ್ಯದಲ್ಲಿ ಬ್ಲೌಸ್ ಇದೆ, ಅದ್ರ ಜೊತೆಗೆ ಡ್ರೆಸ್ ಸಪ್ರೇಟಾಗಿ, ಬ್ಲೌಸ್ ಸಪ್ರೇಟ್ ಬರುತ್ತೆ, ಡ್ರೆಸ್ ಸಪ್ರೇಟ್ ಬರುತ್ತೆ. ಯಾವ್ದು ಬೇಕಾದ್ರೂ ಸೇರಿಕೊಂಡು ನೀವು ಕಲ್ತ್ಕೋಬೋದು. ಓಕೆ, ಅರ್ಥ ಆಯಿತು ಅಂದ್ಕೊತೀನಿ. ಓಕೆ, ಬರೀ ಬ್ಲೌಸು, ಡ್ರೆಸ್ಸು, ಗೌನು ಅಷ್ಟೇ ಹೇಳ್ಕೊಡಲ್ಲ, ಅದ್ರ ಜೊತೆಗೆ ಕುಚ್ಚು ಕ್ಲಾಸ್ ಕೂಡ ಶುರುವಾಗಿದೆ. ಮೊನ್ನೆ ಎಲ್ಲ ಹೇಳ್ತಾ ಇದ್ದೆ ಕುಚ್ಚು class, makeup class, sari draping class ಎಲ್ಲ ಶುರುವಾಗಿದೆ ಅಂತೇಳಿ. ಇದಕ್ಕೆ ತುಂಬ ಜನ ಅಡ್ಮಿಷನ್ ಕೂಡ ಹಾಕ್ತಾ ಇದ್ದಾರೆ. ಇದು ಆಫ್ಲೈನ್ ಅಷ್ಟೇ ಅಲ್ಲ, ಇದು ಕೂಡ ಆನ್ಲೈನ್ ಕ್ಲಾಸ್ ಕೂಡ ಇದೆ, ವಾಟ್ಸಪ್ ಆನ್ಲೈನ್ ಕ್ಲಾಸ್ ಕೂಡ ಇದೆ. ಯಾವುದಕ್ಕಾದ್ರೂ ಕೂಡ ಸೇರಿಕೊಂಡು ನೀವು ಆರಾಮಾಗಿ ಕಲ್ತ್ಕೋಬೋದು. ನೋಡಿ, ಒಂದಕ್ಕೆ ನಾವು ಬೇಸಿಕ್ಕಿಂದ ಕೂಡ ಹೇಳ್ಕೊಡ್ತೀವಿ. ಸ್ಟಾರ್ಟಿಂಗ್ ಶುರುವಾಗೋದೇ ಬೇಸಿಕ್, ಬೇಬಿ ಕುಚ್ಚಿಂದ ಹಿಡಿದು ಸಿಂಪಲ್ ಡಿಸೈನ್ಸು, ಬೀಡ್ಸ್ ಡಿಸೈನ್ಸು, ಒಂದಕ್ಕಿಂತ ಇನ್ನೂ ಸಿಂಪಲ್ ಡಿಸೈನು, ಇನ್ನೂ ಗ್ರ್ಯಾಂಡ್ ಡಿಸೈನ್ ಬರುತ್ತೆ. ಒಂದು ತಿಂಗಳಲ್ಲಿ ಕಮ್ಮಿ ಅಂದ್ರೂ ಒಂದು 20 ಡಿಸೈನ್ಸ್ನ ನೀವು ಆರಾಮಾಗಿ ಕಲ್ತ್ಕೋಬೋದು. ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಲೈವ್ ಕ್ಲಾಸಲ್ಲೂ ಕಲಿಬೋದು, ಮತ್ತು ಆನ್ಲೈನ್ ಕ್ಲಾಸಲ್ಲಂತೂ ಇನ್ನೂ ಕಲಿಬೋದು. ಒಟ್ಟಂತೂ 20 ಡಿಸೈನ್ಸ್ ಬರುತ್ತೆ ನಿಮಗೆ ಒಂದು ತಿಂಗಳಲ್ಲಿ. ಏನು ಸಖತ್ತಾಗಿದೆ ಮ್ಯಾಮ್, ನೀವು ತೋರ್ಸೋದೇ ಒಂದು ಕಡೆ ಎಂತ ಇಲ್ಲ. ಇದು ಏನೇನು ತೋರಿಸ್ತಾ ಇದೀವಿ ಇದು ಇರುತ್ತೆ, ಇದ್ರ ಜೊತೆಗೆ ಇನ್ನೂ ಗ್ರ್ಯಾಂಡ್ ಡಿಸೈನ್ ಇರುತ್ತೆ, ಇನ್ನೂ ಸಿಂಪಲ್ ಡಿಸೈನ್ಸ್ ಇರುತ್ತೆ. ಎಲ್ಲ ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಅವರು ಒಂದು 20 ಡಿಸೈನ್ಸ್ನ ಆರಾಮಾಗಿ ಕಲ್ತ್ಕೋಬೋದು. ಬೇಬಿ ಕುಚ್ಚಿಂದ ಹಿಡಿದು, ಬೀಡ್ಸ್ ಕುಚ್ಚಿಂದ ಹಿಡಿದು ಇದೆಲ್ಲ ಕುಚ್ಚನ್ನು ಅವರು ಒಂದು ತಿಂಗಳಲ್ಲಿ ಕಲ್ತ್ಕೊಂಡು ಬೇರೆಯವ್ರಿಗೆ ಹೊಲ್ದು ಹಾಕಿ, ಹೊಲ್ದು ಮಾಡಿ ಕೊಟ್ಟು ಅವ್ರ ದುಡ್ಡನ್ನ ಜಾಸ್ತಿ ಸಂಪಾದನೆ ಮಾಡ್ಬೋದು. ಇದಿದೆಯಲ್ರೋ, ಇದು ಕಮ್ಮಿ ಅಂದ್ರೂ ಸ್ಟಾರ್ಟಿಂಗ್ ಪ್ರೈಸೇ ಬಂದು 500 ರೂಪಾಯಿಂದ ಶುರುವಾಗುತ್ತೆ. 500, 800, 1000 ರೂಪಾಯಿ ಮೇಲೆ ಹೋಗುತ್ತೆ ಕಣ್ರೋ. ಒಂದು 2 ಅವರ್ ಟೈಮ್ ಕೊಟ್ಟರೆ ಸಾಕು, ನೀವು ಆರಾಮಾಗಿ ಮನೇಲಿ ಕುತ್ಕೊಂಡು ಬ್ಲೌಸ್ ಹೊಲಿಯೋದ್ರ ಜೊತೆಗೆ ಇದನ್ನು ಮಾಡಿ ಕಲ್ತ್ಕೋಬೋದು. ನಾವು ಒಳ್ಳೆ ರೀತಿಯಲ್ಲಿ ದುಡ್ಡು ಮಾಡಬೇಕು ಅಂದ್ರೆ ಎಷ್ಟು ಕೆಲಸಗಳು ಸಿಗುತ್ತೆ. ನೀವು ಕೂಡ ಸುಮ್ಮನೆ ಟೈಮ್, ಅಯ್ಯೋ ನಮಗೆ ದುಡ್ಡಿಲ್ಲ, ನಮ್ಗೆ ಖರ್ಚಿಗೆ ದುಡ್ಡಿಲ್ಲ ಅಂತ ಎಷ್ಟೋ ಜನ ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ಕಿಂತ ಇದನ್ನೆಲ್ಲ ಕಲ್ತ್ಕೊಂಡು ನೀವು ಆರಾಮಾಗಿ ಮನೇಲೇ ಕುತ್ಕೊಂಡು ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಸರಿನಾ? ಸರಿ, ಇನ್ನೊಂದ್ಸಲ ಲಾಸ್ಟಲ್ಲಿ, ಯಾಕೆಂದ್ರೆ ಮೇಡಮ್ ಫಸ್ಟ್ ಏನೋ ಹೇಳಿದ್ರಿ, ಮತ್ತೆ ಹಿಂದಕ್ಕೆ ಹೋಗಿ ನೋಡೋದಕ್ಕಿಂತ ಇನ್ನೊಂದ್ಸಲ ಹೇಳ್ಬಿಡಿ ಮ್ಯಾಮ್ ಅಂತೀರಾ? ಖಂಡಿತ. ನಮ್ಮ ಕ್ಲಾಸು ಬೆಂಗಳೂರಲ್ಲೇ ಇರೋದು. ಬೆಂಗಳೂರಲ್ಲಿ ಚಿಕ್ಕಬಿದ್ರಕಲ್ ಅಂತೇಳಿ, ನೆಲಮಂಗಲ ರೋಡ್ ಇದೆಯಲ್ಲ, ಅಲ್ಲಿ ಹೈಕ್ಯಾ ಇದೆ. ಹೈಕ್ಯಾ ಈ ಕಡೆಯಿಂದ ಬಂದರೆ, 8ನೇ ಮೈಲಿ ಕಡೆಯಿಂದ ಬಂದರೆ ಹೈಕ್ಯಾದಿಂದ ಮೂರನೇ ಎರಡನೇ ಸ್ಟಾಪೇನೆ ಚಿಕ್ಕಬಿದ್ರಕಲ್ ಅಂತ. ಈ ಕಡೆಯಿಂದ ನೆಲಮಂಗಲ ಸೈಡಿಂದ ಬರ್ತು ಅಂದರೆ ಜಿಂದಾಲ್ ಬರುತ್ತೆ. ಜಿಂದಾಲಿಂದ ನೆಕ್ಸ್ಟ್ ಸ್ಟಾಪೇನೆ ಚಿಕ್ಕಬಿದ್ರಕಲ್ ಅಂತೇಳಿ. ಆಯ್ತಾ? ಫೋನ್ ನಂಬರ್ ಹಾಕಿರ್ತೀನಿ, ಸೇರ್ಕೊಳ್ಳೋರಾಗ್ಲಿ ಬರೋರಾಗ್ಲಿ ಆರಾಮಾಗಿ ಬಂದು ಸೇರ್ಕೋಬೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.